ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳು, ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, 2025-26ನೇ ಸಾಲಿನ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಅಂದರೆ ಅಕ್ಟೋಬರ್ 1ರಂದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಆಚರಣೆ ಮಾಡುವ ಪ್ರಯುಕ್ತ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಬೆಂಗಳೂರು ನಗರ ಜಿಲ್ಲೆ ಮತ್ತು ಹಿರಿಯ ನಾಗರಿಕರ ಕ್ಷೇತ್ರದಲ್ಲಿ ಶ್ರಮವಹಿಸುತ್ತಿರುವ ಎಲ್ಲ ಸ್ವಯಂ ಸೇವಾ ಸಂಸ್ಥೆಗಳು, ನಿವೃತ್ತ ಸರ್ಕಾರಿ ನೌಕರರ ಸಂಘ ಹಾಗೂ ಹಿರಿಯ ನಾಗರಿಕರ ಒಕ್ಕೂಟ ವೇದಿಕೆಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ 2025ರ ಪ್ರಯುಕ್ತ ಜಿಲ್ಲಾ ಮಟ್ಟದ ಹಿರಿಯ ನಾಗರಿಕರ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳು ದಿನಾಂಕ 16/9/2025ರಂದು ಬೆಳಗ್ಗೆ 9 ಗಂಟೆಗೆ, ಸ್ಥಳ ಸರ್ಕಾರಿ ಬಾಲಕರ ಬಾಲಮಂದಿರ ಆವರಣ, ಬೆಂಗಳೂರು, ಸಂಭ್ರಮ ಸಭಾಂಗಣ, ಸುಧಾರಣಾ ಸಂಸ್ಥೆಗಳ ಸಂಕೀರ್ಣ, ಹೊಸೂರು ರಸ್ತೆ, ಬೆಂಗಳೂರು ಇಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮದ ವರದಿಯನ್ನು ಯೇಸುನಾಥನ್, ಸಾಮಾಜಿಕ ಕಾರ್ಯಕರ್ತರು, ಬೆಂಗಳೂರವರು, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಶುಭಾಶಯಗಳು. ಹಾಗೆಯೇ ಎಲ್ಲರಿಗೂ ಸ್ವಾಗತನ ಬಯಸ್ತಾ ಇದ್ದೇನೆ. ದಯವಿಟ್ಟು ಈ ಒಂದು ಬ್ಯಾಂಡ್ ಸೆಟ್ ನ ಫಾಲೋ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ಮೊದಲಿಗೆ ಮಕ್ಕಳು.
ಪಕ್ಷಿ ವಾಹನ ಸಿರಿ ಪುರಂದರ ವಿಠಲನಾನಿಜ ದಾಸನೇ. ಪಕ್ಷಿ ವಾಹನ ಸಿರಿ ಪುರಂದರ ವಿಠಲನಾನಿಜ ದಾಸನೇ. ಶರಣು ಸಿದ್ಧಿ ವಿನಾಯಕ.
ಹಿರಿಯ ನಾಗರಿಕರು ಖುಷಿಯಿಂದ ಇರಬೇಕು, ಅವರನ್ನ ಖುಷಿ ಇರ್ಲಿಕ್ಕೆ ಏನ್ ಪ್ರಯತ್ನ ಬೇಕೋ ಅದೆಲ್ಲ ಮಾಡಿ ಅಂತ ಈ ಒಂದು ಸಂಭ್ರಮ ಆಡಿಟೋರಿಯಂನ ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ರು. ಜೊತೆನಲ್ಲಿ ತಾವು ಬರ್ತೀನಿ, ಈ ಒಂದು ಕಾರ್ಯಕ್ರಮನ ನೋಡ್ತೀನಿ, ಅವ್ರನ್ನೆಲ್ಲ ನಾನು ಸುಸ್ವಾಗತನ ಬಯಸ್ತೀನಿ ಅಂತ ಹೇಳಿ ನಮ್ಮ ಜಿಲ್ಲಾ ಉಪನಿರ್ದೇಶಕರಾದಂತ ಶ್ರೀಮತಿ ಸುಮಂಗಳ ಮಾಲಾಪುರ ಮೇಡಮ್ನವರು ಹೇಳಿದಾಗ ನಾನು ಈ ಕಾರ್ಯಕ್ರಮವನ್ನು ಇಷ್ಟೊಂದು ಅದ್ಧೂರಿಯಾಗಿ ಮಾಡ್ಲಿಕ್ಕೆ ನನಗೆ ಆಯ್ತು ಅಂತ ಅನ್ಕೊಂತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಅವರನ್ನ ತಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಪರವಾಗಿ ವೈಯಕ್ತಿಕವಾಗಿ ಒಂದು ಹೃತ್ಪೂರ್ವಕವಾದಂತ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಆ ಕಡೆ, ಆ ಕಡೆ, ಆ ಕಡೆ ಹೋಗಿ.
ನಮ್ಮ ಬುದ್ಧಿಮಾಂದ್ಯ ಬಾಲಕರ ಬಾಲ ಮಂದಿರದಲ್ಲಿ ಅಪರಿಮಿತ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಮಾನ್ಯ ಶ್ರೀ ತಿಮ್ಮಯ್ಯ ಸರ್ ಅವ್ರನ್ನ ಸುಸ್ವಾಗತ ಬಯಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವರ ಮೇಲೆ ಹಿರಿಯ ನಾಗರಿಕರ ತಮ್ಮ ಆಶೀರ್ವಾದ ಇರಲಿ, ಅವರೆಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಕಾರ್ಯವನ್ನ ಮಾಡಲಿ ಅಂತ ಆಸೆ ಪಡೋಣ. ಹಾಗೆ ಮತ್ತೊಬ್ಬರು, ನಾನು ಕಾರ್ಯನಿರ್ವಹಿಸಿರ್ತಕ್ಕಂಥ ಬಾಲಕರ ಬಾಲ ಮಂದಿರದಲ್ಲಿ ಹಿಂದೆಯೂ ಕೂಡ ಅವರು ಪ್ರಭಾರ ಅಧೀಕ್ಷಕರಾಗಿದ್ರು. ಈಗ ಅವರು ಆ ಒಂದು ಹುದ್ದೆಗೆ ಬಡ್ತಿಯನ್ನ ಪಡೆದು ನನ್ನ ನಂತರ ಆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ತುಂಬಾ ಅದ್ದೂರಿಯಾಗಿ, ತುಂಬಾ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ಇಲಾಖೆ ಪರವಾಗಿ ಬಾಲಕರ ಬಾಲ ಮಂದಿರದ ಅಧೀಕ್ಷಕರಾದ ಶ್ರೀಮತಿ ಜಾನಕಿ ಮೇಡೆ ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಹಾಗೆ ನಮ್ಮ ಇಲಾಖೆಯ ಅಧೀನ ಸಂಸ್ಥೆಯಾದಂತ ನಮ್ಮ ಬುದ್ಧಿಮಾಂದ್ಯ ಪುರುಷರ ಅನುಪಾಲನಾ ಗೃಹ ಹಾಗೂ ಮಂದಮತಿಯ ಮಹಿಳೆಯರ ಅನುಪಾಲನಾ ಗೃಹದ ಒಂದು ಮೇಲ್ವಿಚಾರಿಕೆಯನ್ನ ಹೊತ್ತಿರ್ತಕ್ಕಂಥ ಅಧೀಕ್ಷಕರಾದಂತ ಶ್ರೀಮತಿ ರಜನಿ ಕಾಮತ್ ರವರನ್ನ ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಎಲ್ಲ ನನಗೆ ಅದೆಲ್ಲ.
ನಮ್ಮ ಮತ್ತೊಬ್ಬ ಸಹೋದ್ಯೋಗಿ, ಈ ಒಂದು ಶಿಶು ಮಂದಿರ ಇಲ್ಲಿರ್ತಕ್ಕಂಥ ತಮ್ಮನ್ನೆಲ್ಲರನ್ನು ಆಹ್ವಾನಿಸಿದಂತ ಆ ಶಿಶು ಮಕ್ಕಳ, ಆ ಒಂದು ಶಿಶುಗಳ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಈ ಶಿಶು ಮಂದಿರದ ಅಧೀಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ ಶ್ರೀಮತಿ ಶೀಲಾ ಮೇಡಮ್ ಅವರನ್ನ ನಿಮ್ಮೆಲ್ಲರ ಪರವಾಗಿ, ಇಲಾಖೆ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಏನ್ ಅನ್ನಿಸ್ತದೆ ನಿಮ್ಗೆ? ತುಂಬಾ ಚೆನ್ನಾಗಿದೆ ಅನ್ನಿಸ್ತದ? ಹೆಂಗ್ ಅನ್ನಿಸ್ತದೆ?
ಒಳ್ಳೆ ಒಂದು ಅವಕಾಶ ಕೊಟ್ಟಿದ್ದೀರಾ, ಒಂದು ಸ್ಟೇಜ್
ವೇದಿಕೆ ಕೊಟ್ಟಿದ್ದೀರಾ,
ತುಂಬಾ ಖುಷಿ ಇದೆ. ಯಾಕಂದ್ರೆ ವಯಸ್ಸಾದವ್ರಿಗೆ ಒಂದು ಆಸೆ ಇರುತ್ತೆ, ನಾವು ಹಾಡ್ಬೇಕು ಮಾಡ್ಬೇಕು ಅಂತ.
ಪಾರ್ಟಿಸಿಪೇಟ್ ಮಾಡ್ಬೇಕು ಅಂತ.
ಎಲ್ಲರಿಗೂ ತುಂಬಾ ಖುಷಿ ಆಗಿದೆ. ಇದೇ ರೀತಿ ಮುಂದುವರೆದ್ರೆ ನಮಗೂ ಇನ್ನೂ ತುಂಬಾ ಖುಷಿ ಆಗುತ್ತೆ.
ಬೆಳಿಗ್ಗೆ ನಾಷ್ಟ ಹೆಂಗಿತ್ತು?
ನಾಷ್ಟ ತುಂಬಾ ಚೆನ್ನಾಗಿತ್ತು, ಊಟನೂ.
ಏನಿತ್ತು ನಾಷ್ಟ?
ಇಡ್ಲಿ, ವಡೆ,
ಹಾ.
ಟೊಮೆಟೊ ಬಾತ್.
ಟೊಮೆಟೊ ಬಾತು.
ಎಲ್ಲ ಚೆನ್ನಾಗಿತ್ತು.
ಈಗ ಮಧ್ಯಾಹ್ನ ಹೆಂಗಿತ್ತು?
ಮಧ್ಯಾಹ್ನನೂ ಊಟ ಚೆನ್ನಾಗಿತ್ತು.
ಈಗೆಲ್ಲ ನಿಮ್ಗೆಲ್ಲ ತುಂಬಾ ಖುಷಿ ಆಗಿದೆ.
ತುಂಬಾ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು ಸರ್. ವಿಶ್ವ ನಾಗರಿಕರ ದಿನ ವುಮೆನ್ ಅಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ ಅವರು ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಊಟ ಆಗ್ಲಿ ಅಥವಾ ಸ್ಪೋರ್ಟ್ಸ್ ಆಗ್ಲಿ ಅಥವಾ ಕಾಂಪಿಟೇಷನ್ ಆಗ್ಲಿ, ಸಾಂಸ್ಕೃತಿಕ ಇದಾಗ್ಲಿ ಬಹಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಏಕಪಾತ್ರ ಅಭಿನಯನೂ ಇತ್ತು, ಹಾಡು ಇತ್ತು, ಜನಪದ ಗೀತೆ, ಆಮೇಲೆ ಭಕ್ತಿ ಗೀತೆ, ಭಾವಗೀತೆ ಎಲ್ಲ ಚೆನ್ನಾಗಿತ್ತು ಸರ್.
ಹ್ಮ್. ಎಲ್ಲ ಚೆನ್ನಾಗಿತ್ತು ನಿಮ್ಗೆ.
ಗೋಡೆ ಮಧ್ಯದಲ್ಲಿರ್ತಕ್ಕಂಥ ಹಿರಿಯರನ್ನ ಬಯಲಿಗೆ ತಗೊಂಬಂದು ಅವರಲ್ಲಿರೋ ಪ್ರತಿಭೆನ ಹೊರಗಾಕಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರೋಂಥ ಎಲ್ಲರಿಗೂ ನಮ್ಮ ಕಡೆಯಿಂದ ಒಂದು ಕೃತಜ್ಞತೆ. ಊಟ ಆಯ್ತು, ತಿಂಡಿ ಆಯ್ತು, ಯಾವ ವ್ಯವಸ್ಥೆಯಲ್ಲೂ ತೊಂದರೆ ಇಲ್ಲದಂತೆ ಎಲ್ಲ ರೀತಿಯಿಂದಲೂ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ವಯಸ್ಸಾದವರಿಗೆ
ಹ್ಮ್.
ನೀರು ಮೊದಲು ಮಾಡಿ ಅವರೇ ತಂದು ಕೊಡೋ ಒಂದು ವ್ಯವಸ್ಥೆ ಮಕ್ಕಳಿಗೆ
ವಾಲಂಟಿಯರ್ಸ್ ಚೆನ್ನಾಗಿ ಮಾಡಿದ್ದಾರೆ ಸರ್ವಿಸ್.
ಆರ್ಗನೈಸ್ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಒಳ್ಳೆ ವಯಸ್ಸಾದ ನಾಗರಿಕರಿಗೆಲ್ಲ ಸಂತೋಷವಾಗೋ ರೀತಿನಲ್ಲಿ ಈ ಒಂದು ವಾತಾವರಣ
ನಿಮ್ಮ ಹೆಸರು? ಹೊಡೆದಿಲ್ವಾ ಈಗ? ಇನ್ನು ಬದಲೇ ಕೊಡ್ತೀರಾ?
ನೀಟಾಗಿ ಆರ್ಗನೈಸ್ ಮಾಡಿದ್ದಾರೆ ತುಂಬಾ.
ಇಲ್ಲಿ ವಾತಾವರಣ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಆಡಿಟೋರಿಯಂ ಮತ್ತೆ ಬಂದಿದ್ದವರು ಗೆಸ್ಟ್ಗಳು ಎಲ್ಲ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಇನ್ನು ಅವ್ರುಗಳು ಒಂದೆರಡು ಮಾತುಗಳು ಹೇಳಿದ್ರೆ, ಕೆಲವೊಂದು ಮುಖ್ಯವಾದ ಮಾತು
ಸೀನಿಯರ್ಸ್ಗೆ ಸ್ವಲ್ಪ
ಗೆಸ್ಟ್ಗಳಿಗೆ ಮಾತಾಡೋಕೆ ಅವಕಾಶ ಸಿಗ್ಲಿಲ್ಲ.
ಮಾತಾಡ್ತಾರೆ ಅವ್ರು. ಮೇನ್ ಈಗ ನಮ್ಗೆ ಕೃಷ್ಣಮೂರ್ತಿ ಸರ್ ಇದ್ದಾರಲ್ಲ, ಅವರೇ ಇದನ್ನ ತುಂಬಾ ಚೆನ್ನಾಗಿ ಮಾಡಿರೋದು. ಅವರು ತುಂಬಾ ಜವಾಬ್ದಾರಿ ತಗೊಂತಾರೆ ಅವ್ರು.
ಟಿಪ್ಸ್ ಕೊಡ್ಬೋದಾಗಿತ್ತು, ಹೆಲ್ತ್ ವೈಸ್ ಟಿಪ್ಸ್ ಕೊಡ್ಬೋದಾಗಿತ್ತು, ಆಮೇಲೆ ಮೆಡಿಟೇಷನ್ ಬಗ್ಗೆ ಟಿಪ್ಸ್ ಕೊಡ್ಬೋದಾಗಿತ್ತು, ಆಮೇಲೆ ಯೋಗ ಬಗ್ಗೆ ಸಣ್ಣ ಸಣ್ಣ ಸಣ್ಣದು ವಾಕಿಂಗ್ ಬಗ್ಗೆ ಅದೆಲ್ಲ ಮಾಡಿದ್ರೆ ಎಷ್ಟು ಉಪಯೋಗ ಆಗತ್ತೆ ಹಿರಿಯರಿಗೆ. ಆಮೇಲೆ ಯಾವ ರೀತಿ ತೊಡಗಿಸ್ಕೋಬಹುದು ನಾವು ಹಿರಿಯರು ಅಂತ. ಬರೀ ಅಡಿಗೆ ಮಾಡೋದು, ಅದರಲ್ಲೇ ಇರೋದು, ಸಾಮಾನ್ ತರೋದು,
ನೆಮ್ಮದಿಯಿಂದ ಇರೋದಕ್ಕೆ ನೆಮ್ಮದಿ ದಿನ ಹೆಂಗ್ ಮಾಡ್ಕೋಬಹುದು ಅಂತ ಕೆಲವು ಟಿಪ್ಸ್.
ಹ್ಮ್. ನೀವೆಲ್ಲ ಹೇಳಿದ್ರೆ ಈ ಸಾರ್ ಇದಾರಲ್ಲ, ಅವ್ರಿಗೆ ಹೇಳಿದ್ರೆ ಮುಂದಿನ ವರ್ಷಕ್ಕೆ ನಿಮ್ಗೆ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಖಂಡಿತ ಖಂಡಿತ.
ನೀವು ನೀವೇನ್ ಹೇಳ್ತೀರಾ ಅದನ್ನೇ ಮಾಡೋದವ್ರು. ಅವರು ಹೇಳ್ದಂಗೆಲ್ಲ ಮಾಡೋದಿಲ್ಲ.
ಚೆನ್ನಾಗಿ ಆರ್ಗನೈಸ್ ಮಾಡಿದ್ದೀರಾ, ಫುಡ್ ಚೆನ್ನಾಗಿತ್ತು.
ಆಮೇಲೆ ಮೆಡಿಕಲ್ ಚೆಕಪ್, ಕಿವಿ ಚೆಕಪ್, ಮತ್ತೆ ಕಣ್ಣಿದು ಅದು ತುಂಬಾ ಚೆನ್ನಾಗಿತ್ತು. ಡೀಟೇಲ್ ಆಗಿ Chandrashekhar Speech and Hearing Institute ಅವ್ರು ಬಂದು ಮಾಡಿದ್ದಾರೆ. ಆಮೇಲೆ ಲಯನ್ಸ್ ಕ್ಲಬ್ ಅವರು ಕೂಡ ಕಂಟೆಸ್ಟ್ ಮಾಡಿದ್ದಾರೆ.
Super sir.
ತುಂಬಾ ಚೆನ್ನಾಗಿತ್ತು ಅವ್ರು ಇಬ್ಬರದು, ತುಂಬಾ ಚೆನ್ನಾಗಿತ್ತು. ಡೀಟೇಲ್ ಆಗಿ ಹೋದ್ರು. ಇದು ಎಷ್ಟು ಡೆಸಿಮಲ್ ಕೇಳಿಸುತ್ತೆ ನಿಮ್ಗೆ, ರೈಟ್ ಇಯರ್ ಹೆಂಗೆ, ಲೆಫ್ಟ್ ಇಯರ್ ಹೇಗೆ, ಅದ್ರ ಬಗ್ಗೆನೂ ತುಂಬಾ ಚೆನ್ನಾಗಿತ್ತು.
ಅದೊಂದು ಒಳ್ಳೆ ಅವಕಾಶ.
ಅವಕಾಶ ಆಯ್ತು.
ಒಳ್ಳೆಯವರನ್ನ ಚೆನ್ನಾಗಿರೋ ಡಿಪಾರ್ಟ್ಮೆಂಟ್ ಕರೆಸಿ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹೌದು.
ಅಂತೂ ಎಲ್ಲ ಇದು ತುಂಬಾ ಚೆನ್ನಾಗಿತ್ತು, ಖುಷಿ ಆಗಿದ್ದೀವಿ.
ಟೋಟಲಿ
ಮತ್ತೆ ಮತ್ತೆ ಇಂಥ ಕಾರ್ಯಕ್ರಮಗಳು ಬರ್ಲಿ ಅಂತ
ನೀವ್ ಹೇಳ್ಬೇಕು ಅವ್ರಿಗೆ.
ಒಂದ್ಸತಿ.
ಹೇಳ್ತೀವಿ.
ಲಾಸ್ಟ್ ಇಯರ್ ಇತ್ತಂತೆ.
ಹಾಗೆ ಎಲ್ಲರಲ್ಲಿ ಒಂದು ವಿಶೇಷ ಮನವಿ.
Thank you, thank you. ನಮ್ಮನ್ನ ಇಂಟರ್ವ್ಯೂ ಸಂಭಾಷಣೆ.
ನಮ್ಮ AP.
Thank you very much.